ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ತಮ್ಮ ತಮ್ಮ ಊರಿನ ಓಣಿಗಳಲ್ಲಿ ಕೈಕಾಲಾಡಿಸುವ ಮುಗ್ಧ ಮನಸ್ಸುಗಳಿಗೊಂದು ಅಜ್ಜಿ ಮನೆ ಕಲರವ ಎಂಬ ಹೆಸರನ್ನಿಟ್ಟು ಶಿಬಿರದಲ್ಲಿ ಕಾಡಿ ಗೋಳಾಡಿಸುವ ಕೂಸುಗಳ ಕೈಗೆ ಚಾಕ್ಲೇಟು ನಿಪ್ಪಟ್ಟುಗಳನ್ನು ಕೊಟ್ಟು, ಹೆಜ್ಜೆ ಹಾಕದಿರುವ ಪುಟಾಣಿಗಳಿಗೆ ಡ್ಯಾನ್ಸ್ನ ಮ್ಯಾಜಿಕ್ ಹೇಳಿಬಿಟ್ಟು ಕೇವಲ ಮೂವತ್ತು ದಿನಗಳಲ್ಲಿ ಸಂಗೀತ, ಯೋಗ, ಕ್ರಿಯಾತ್ಮಕ ಚಟುವಟಿಕೆಗಳು, ವಿವಿಧ ಆಟಗಳ ಜೊತೆಗೆ ಧ್ಯಾನ, ನೃತ್ಯ, ಪುರಾತನ ಸ್ಥಳದ ಭೇಟಿ, ಸಮಾಜಕ್ಕೆ ಬೇಕಾದ ಕಾನೂನಿನ ಚೌಕಟ್ಟಿರುವ ಠಾಣೆಯ ಭೇಟಿ, ಹೀಗೆ ಅಲ್ಪ ಸಮಯದಲ್ಲಿ ಮಕ್ಕಳ ದೀರ್ಘ ಮಸ್ತಕದ ನೆನಪಿನಲ್ಲಿ ಉಳಿಯುವಂತಹ ಕಾರ್ಯವನ್ನು ತನ್ನ ತಂಡದೊಂದಿಗೆ ಅದ್ಭುತ ಶಿಬಿರದ ಏರ್ಪಾಡು ಮಾಡಿ ತಮ್ಮ ಸುತ್ತಮುತ್ತಲಿನ ಮಕ್ಕಳಿಗೆ ಮಾದರಿಯಾಗುವಂತೆ ಶಿಬಿರದ ಮುಕ್ತಾಯ ಸಮಾರಂಭದ ಕಾರ್ಯಕ್ರಮದಲ್ಲಿ ಸುಮಾರು ಏಳರಿಂದ ಎಂಟು ತಾಸುಗಳವರೆಗೆ ಹತ್ತರಿಂದ ಇಪ್ಪತ್ತು ನೃತ್ಯಗಳ ಅಭ್ಯಾಸದ ಫಲವನ್ನು ಪೋಷಕರಿಗೆ ಕಣ್ಮನ ಸೆಳೆಯುವಂತೆ ಮಾಡಿ ಮನೋರಂಜನೆ ನೀಡಿದ ಕೀರ್ತಿ ಕಲಾಕಾರ್ ಸಂಸ್ಥೆಯ ಸಂಸ್ಥಾಪಕರಾದ ಅಮಿತ್ ತಂಡಕ್ಕೆ ಸಲ್ಲುತ್ತದೆ. ಹಾಗೆಯೇ ಕಲೆಯು ಕಲಿಯುವ, ಕ್ರಿಯಾತ್ಮಕ ಯೋಚಿಸುವ ಅಭಿರುಚಿ ಅಭಿಲಾಷೆಯುಳ್ಳ ವಿದ್ಯಾರ್ಥಿಗಳಿಂದ ಖಂಡಿತ ಸಾಧ್ಯ ಎನ್ನುವುದನ್ನು ಸಮಯ್ ಮತ್ತು ಅಪೇಕ್ಷಾ ಎಂಬ ವಿದ್ಯಾರ್ಥಿಗಳು ಸತತ ಶಾಲೆ ಅಭ್ಯಾಸದೊಂದಿಗೆ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದವರೆಗೆ ನೃತ್ಯ ಪ್ರದರ್ಶನ ನೀಡುವುದಲ್ಲದೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತಾಲೂಕಿಗೆ ಪ್ರಥಮ, ರಾಜ್ಯಕ್ಕೆ ಮೂರನೇ ರ್ಯಾಂಕ್ ಪಡೆದು ಕಲಾಕಾರ್ ನೃತ್ಯ ಶಾಲೆ, ಎವ್ರಾನ್ ಶಾಲೆ ಹಾಗೂ ಪೋಷಕರಿಗೆ ಅತ್ಯುತ್ತಮ ಹೆಮ್ಮೆಯ ಹೆಸರನ್ನು ತಂದಿದ್ದಾರೆ. ಈ ಒಂದು ವಿಷಯವನ್ನು ಹೇಳುವುದಕ್ಕೆ ನನಗೂ ಸಹ ತುಂಬ ರೋಮಾಂಚನವೆನಿಸುತ್ತಿದೆ. ಅಂತಹ ವಿದ್ಯಾರ್ಥಿಗಳಿಗೆ ಉತ್ತಮ ವೇದಿಕೆಯನ್ನು ಸೃಷ್ಟಿ ಮಾಡಿ ಪೂಜ್ಯರಿಗೆ, ಗಣ್ಯಾತಿ ಗಣ್ಯರಿಗೆ ಆಹ್ವಾನವಿತ್ತು ಮಕ್ಕಳಿಗೆ ಸಮಯೋಚಿತ ಗೌರವ ನೀಡಿ ಸನ್ಮಾನಿಸುವ ಮಹತ್ ಕಾರ್ಯವನ್ನು ಅಮಿತ್ ತಂಡದವರು ಮಾಡಿ ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರಾಗಿ ಆನವಟ್ಟಿ ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಊರುಗಳಲ್ಲಿ ತಮ್ಮ ಅಂಗಸಂಸ್ಥೆಗಳನ್ನು ತೆರೆದು ಕಲಾಕಾರ್ ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸುತ್ತಾ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿ ನೂರಾರು ಮಕ್ಕಳ ಭವಿಷ್ಯ ರೂಪಿಸುತ್ತಿದ್ದಾರೆ. ಇಂತಹ ಕಲಾಭಿರುಚಿ ಇರುವವರನ್ನ ನಾವೆಲ್ಲ ಗೌರವಿಸೋಣ ಎಂದು ಈ ವಿಡಿಯೋದ ಮೂಲಕ ಎಲ್ಲರಿಗೂ ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸುನೀತಾ.
ಬಂದೋ ಬಂದು.